ಪರಿಸರದಿಂದ ನಾವು,
ಪರಿಸರಕ್ಕಾಗಿ ನಾವು, ಪರಿಸರಕ್ಕಾಗಿ ನಾವು,
ಪರಿಸರದಿಂದ ನಾವು, ಕೂಗ್ಬೇಕು. ಪರಿಸರದಿಂದ ನಾವು, ಪರಿಸರದಿಂದ ನಾವು.
ಪರಿಸರಕ್ಕಾಗಿ ನಾವು, ಪರಿಸರಕ್ಕಾಗಿ ನಾವು.
ಮಾಧ್ಯಮದವರು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಒಳ್ಳೆ ದೃಶ್ಯನ ಅವರು ಕೊಟ್ಟಿದ್ದೀವಿ. ಎಲ್ಲರೂ ಒಂದೇ ಸಾಲಲ್ಲಿ, ಅತಿಥಿ ಗಣ್ಯರು, ಗುರುಗಳು ಎಲ್ಲ ಒಂದೇ ಸಾಲಲ್ಲಿದ್ದಾರೆ. ಅವರೆಲ್ಲರ ಶುಭ ಹಾರೈಕೆ ಮತ್ತೆ ಮಾಧ್ಯಮದವರ ಶುಭ ಹಾರೈಕೆ, ಮಾಧ್ಯಮದವರ ಪ್ರೋತ್ಸಾಹ ಕೂಡ ಈ ಸಂಘಟನೆ ಬೆಳೀಲಿಕ್ಕೆ ಬೇಕು. ಪರಿಸರ.
ಎಲ್ಲರಿಗೂ ನಮಸ್ಕಾರ. ಪರಿಸರ ಪರಿಸರ ಅಂದರೆ ನಾವೀಗ ಪ್ಲಾಸ್ಟಿಕ್ ನಿಷೇಧ ಮಾಡೋದೇ ಒಂದು ಪರಿಸರದ ಜಾಗೃತಿ ಮೂಡಿಸೋದಕ್ಕೆ ಒಂದು ದೊಡ್ಡ ಸವಾಲಾಗಿದೆ. ಈಗ ಸರ್ಕಾರದಕ್ಕೂ ಸವಾಲಾಗಿದೆ, ನಮಗೂ ಸಾರ್ವಜನಿಕರಿಗೂ ಸವಾಲಾಗಿದೆ. ನಾನು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲೇ ತುಮಕೂರು ಡಿಸ್ಟಿಕ್ಕಲ್ಲಿ ಪರಿಸರ ಜಾಗೃತಿ ಅಂತ ಒಂದು ಕಿರು ಚಲನಚಿತ್ರ ಮಾಡಿ ಎಲ್ಲ ಮಕ್ಕಳು, ಶಾಲಾ ಮಕ್ಕಳಿಗೆಲ್ಲ ತೋರಿಸಿದ್ದೆ ಮೊದಲೇ. ಈ ಥರ ಮುಂದೆ ಬರುತ್ತೆ, ಪ್ಲಾಸ್ಟಿಕ್ ನಿಷೇಧ ಆಗಿಲ್ಲ ಅಂದರೆ ಮುಂದೆ ಭಾಳ ಎಫೆಕ್ಟ್ ಆಗುತ್ತೆ. ಇವಾಗ ನೋಡಿ ನೋಡ್ತಾ ಇರ್ಬೋದು ನಾವೆಲ್ಲನೂ ಸುತ್ತಮುತ್ತಲೇ ಮೊನ್ನೆ ಕುಂಭಮೇಳಲ್ಲೂ ನೋಡಿದ್ದೀವಿ, ಕುಂಭಮೇಳಲ್ಲೂ ಪ್ಲಾಸ್ಟಿಕ್ ಎಷ್ಟು ಇದಾಗಿದೆ ಅಂತ. ನೀರಲ್ಲಿ ಇದಾಗ್ಬಿಟ್ಟು ಮೀನುಗಳು ಸತ್ತು ಹೋಗ್ತವೆ, ಹಾವುಗಳು ಸತ್ತು ಹೋಗ್ತವೆ, ಎಷ್ಟು ಎಷ್ಟು ಇದಾಗ್ತವೆ, ಮತ್ತು ಕಾಡು ಪ್ರಾಣಿಗಳಿಗೆ ಭಾಳ ತೊಂದರೆ ಆಗುತ್ತೆ. ನೀವು ದಯವಿಟ್ಟು ಪ್ಲಾಸ್ಟಿಕಲ್ಲೂ ಬಳಸಬೇಡ್ರಿ. ಇವಾಗ ನಾವು ಬಂಡೀಪುರದಲ್ಲೂ ಅದೇ ಅವೇರ್ನೆಸ್ ಮಾಡ್ತಾ ಇದ್ದೀವಿ, ಪ್ರಾಣಿ ಪಕ್ಷಿಗಳ ಉಳಿಸಿ, ಪರಿಸರನ ಉಳಿಸಿ ಅಂತ ನಾವು ಬೇಡಿಕೆ ಮಾಡ್ತಾ ಇದೀವಿ, ಅಧ್ಯಯನ ಮಾಡ್ತಾ ಇದ್ದೀವಿ. ಇದೆಲ್ಲರಿಗೂ ಪರಿಸರದ ಬಗ್ಗೆ ಕಾಳಜಿ ತೋರಿಸ ಮೂಡಿಸ್ಬೇಕಂತ ಹೇಳಿ ನಮ್ಮ ಕಳಕಳಿಯಿಂದ ಪ್ರಾರ್ಥನೆ. ಧನ್ಯವಾದಗಳು.
Okay, thank you.
ಸಾಕಾ ಸರ್?
ಸಾಕಷ್ಟು.